ಸ್ವಲ್ಪ ಚಲೋ ಆಟೋಮೆಟಿಕ್ ರನ್ ಆಗೇ ಆಗ್ತದೆ. ಮೊದಲು ಸ್ಟಾರ್ಟಿಂಗ್ ಮಾತ್ರ ಇಂಪಾರ್ಟೆಂಟ್. ಮಾಡ್ಬೇಕು.
ಬರ್ರಿ ಬರ್ರಿ.
ಅಲ್ಲಿ ಬರ್ತದಲ್ಲ ಚಲೋ.
ಹಾಂ, ಎಲ್ಲ ನೋಡಿದಂಗೆ ಮಾಡಿ ತೆಗೀರಲ್ಲ.
ಇಲ್ಲಿಂದ ಅಲ್ಲಿ ಒಳಗೆ ಬೇಡ.
ಇಲ್ಲಿ ಒಳಗೆ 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 ಬೇಡ.
ನೀವು ಬಾಬ್ಲಿ ಬರ್ರಿ.
ಜೀವನದಲ್ಲಿ ಸಾಧಿಸಬೇಕಾದ್ರೆ ಏನನ್ನಾದರೂ ಸಾಧಿಸ್ಬೋದು. ಸಾಧನೆಗೆ ನೂರಾರು ದಾರಿ ಇರುತ್ತೆ, ಹತಾಶೆಗೆ ಒಂದೇ ದಾರಿ ಇರುತ್ತೆ. ಕಾರಣ ಏನಂತಂದರೆ, ಇವಾಗಿನ ಆಧುನಿಕ ಬದುಕಿನಲ್ಲಿ ನಾವು ಏನನ್ನಾದರೂ ಸಾಧನೆ ಮಾಡಬೇಕು ಅಥವಾ ಆರ್ಥಿಕವಾಗಿ ನಾವು ಮುಂದುವರಿಬೇಕಂತಂದರೆ ಹಲವಾರು ಯೋಜನೆಗಳಿದ್ದಾವೆ, ಹಲವಾರು ದಾರಿಗಳಿದ್ದಾವೆ, ಹಲವಾರು ಕನಸುಗಳಿದ್ದಾವೆ, ಹಲವಾರು ಉಪಾಯಗಳಿದ್ದಾವೆ. ಅಂಥ ಒಂದು ಉಪಾಯ, ಯೋಜನೆ, ಕನಸನ್ನು ನನಸು ಮಾಡಿದರೆ ಗ್ರಾಮೀಣ ಭಾಗದ ಮಹಿಳೆಯರಂತ ಹೇಳ್ಬೋದು. ಗ್ರಾಮೀಣ ಭಾಗದ ಮಹಿಳೆಯರ ನೆಚ್ಚಿನ ಕೆಫೆಯನ್ನು ತೋರಿಸ್ತಾ ಇದ್ದೀನಿ. ಆ ಕೆಫೆ ಅಂದ ತಕ್ಷಣ ನಾವೆಲ್ಲೋ ಒಂದು ಡಿಸ್ಟಿಕ್ ಪ್ಲೇಸಲ್ಲಿದ್ದೀವಿ, ಸಿಟಿಯಲ್ಲಿದ್ದೀವಿ ಅಂದ್ಕೊಬೇಡಿ. ಜಸ್ಟ್ ಫಾರ್ ತಾಲೂಕಾ ಮಟ್ಟದಲ್ಲಿ ಒಂದು ಮಹಿಳೆಯರು ಸೇರಿಕೊಂಡು ರಾಷ್ಟ್ರೀಯ ಜೀವನೋಪಾಯ ಅಭಿಯಾನದಲ್ಲಿ ಈ ಒಂದು ಕೆಫೆಯನ್ನು ಕರ್ನಾಟಕ ಸರ್ಕಾರನೇ ಖುದ್ದು ಮಹಿಳೆಯರ ಆರ್ಥಿಕ ಅಭಿವೃದ್ಧಿಯ ಒಂದು ಮೂಲ ಉದ್ದೇಶದ ಸದುದ್ದೇಶದಿಂದ ಇದನ್ನು ಮಾಡಿಕೊಟ್ಟಿದ್ದಾರೆ.
ಹೌದು.
ಅಂತಂದರೆ ಟೋಟಲ್ಲಿ ಒಂದು ಏನು ಈ ಉದ್ಯೋಗದ ಏನು ಬರುತ್ತೆ ಎಲ್ಲವನ್ನು ಸರ್ಕಾರ ಭರಿಸಿ ಒಂದು ಸಹಾಯ ಮಾಡುವ ನಿಟ್ಟಿನಲ್ಲಿ ಮಹಿಳೆಯರಿಗೆ ಈ ಒಂದು ಅಕ್ಕ ಕೆಫೆ ಅಂತ ಒಂದು ಔಟ್ಲೆಟನ್ನು ಮಾಡಿ ಮಹಿಳೆಯರಿಗೆ ಕೊಟ್ಟಿದೆ.
ಬಾಗಲಕೋಟೆ ಜಿಲ್ಲೆಯ mudhol ತಾಲೂಕಿನಲ್ಲಿ ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಕೌಶಲ್ಯ ಅಭಿವೃದ್ಧಿ ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಜಿಲ್ಲಾ ಪಂಚಾಯಿತಿ ಬಾಗಲಕೋಟೆ ನೇತೃತ್ವದಲ್ಲಿ ರಾಜ್ಯದಲ್ಲಿ ಏಳನೆಯ ಅಕ್ಕ ಕೆಫೆ ನಿನ್ನೆ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರು ಮತ್ತು ರಾಜ್ಯದ ಅಬಕಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಸರ್ ಅವರ ಅಮೃತ ಹಸ್ತದಿಂದ ಉದ್ಘಾಟನೆಗೊಂಡಿರ್ತಕ್ಕಂಥ ಅಕ್ಕ ಕೆಫೆಯ ನಿನ್ನೆ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲೆಯ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ಹೆಮ್ಮೆಯ ಸಂಗತಿ.
ಮಹಿಳೆ.
ಈ ಒಂದು ಅಕ್ಕ ಕೆಫೆ ಉದ್ದೇಶ ಏನು, ಗ್ರಾಮೀಣ ಮಟ್ಟದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥ ಮಹಿಳಾ ಸಂಘಗಳನ್ನ ಒಂದು ಸಬಲತೆಯನ್ನ ಮಾಡ್ತಕ್ಕಂಥದ್ದು, ಮಹಿಳೆಯರನ್ನ ಆರ್ಥಿಕವಾಗಿ ಒಂದು ಮುಂಚೂಣಿ ಹಂತದಲ್ಲಿ ತರ್ತಕ್ಕಂಥ ಒಂದು ಉದ್ದೇಶ ಈ ಒಂದು ಅಕ್ಕ ಕೆಫೆಯ ಉದ್ದೇಶ. ಯಾಕಂದ್ರೆ ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮಗಳ ಮಟ್ಟದಲ್ಲಿ ಸಾಕಷ್ಟು ಸಂಘಗಳನ್ನು ಕಟ್ಟಿಕೊಂಡು ಅವರು ಒಂದು ಉದ್ಯಮೆಯನ್ನ ಪ್ರಾರಂಭಿಸ್ತಕ್ಕಂಥ ಒಂದು ಆಸಕ್ತಿ ಇರ್ತಕ್ಕಂಥವರನ್ನ ನಾವು ಹುಡುಕಿ ಈ ಒಂದು ಅಕ್ಕ ಕೆಫೆ ಮೂಲಕ ಅವರಿಗೆ ಒಂದು ಜೀವನೋಪಾಯ ಮಾರ್ಗವನ್ನ ಕರ್ನಾಟಕ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಈ ಒಂದು ಯೋಜನೆಯನ್ನ ಸಾರ್ವಜನಿಕರು ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಸದುಪಯೋಗ ಪಡಿಸಿಕೊಳ್ಬೇಕಂತ ಅವರಲ್ಲಿ ವಿನಂತಿಸ್ತಾ ಇದ್ದೀನಿ. ಇವತ್ತಿನ ದಿನ ಕರ್ನಾಟಕ ಸರ್ಕಾರ ಆಗಿರ್ಬೋದು ಮತ್ತು ಕೇಂದ್ರ ಸರ್ಕಾರ ಆಗಿರ್ಬೋದು ಸಾಕಷ್ಟು ಮಹಿಳೆಯರಿಗಾಗಿ ಮತ್ತು ಪುರುಷ ಯುವಕರಿಗಾಗಿ ಸಾಕಷ್ಟು ಯೋಜನೆಗಳನ್ನ ಜಾರಿಗೆ ತಂದಿದ್ದು, ಇವತ್ತಿನ ದಿನ ಯುವಕರು ಇವತ್ತಿನ ದಿನ ನರೇಗಾ ಯೋಜನೆ ಅಡಿ ಸಾಕಷ್ಟು ಮಹಿಳೆಯರು ಕೂಲಿ ಕಾರ್ಮಿಕರಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅದರಲ್ಲಿ ಕೌಶಲ್ಯ ಇರ್ತಕ್ಕಂಥ ಮಹಿಳೆಯರನ್ನ ಗುರುತಿಸಿ ಒಂದು ಕೌಶಲ್ಯ ಅಭಿವೃದ್ಧಿ ತರಬೇತಿಯನ್ನ ಕೊಟ್ಟು ಅವರಿಗೆ ಉದ್ಯಮ, ಸಣ್ಣ ಮತ್ತು ಬೃಹತ್ ಉದ್ಯಮಗಳನ್ನ ಮಾಡ್ಲಿಕ್ಕೂ ಸರ್ಕಾರ ಸಾಕಷ್ಟು ಸಹಾಯಧನ, ಸುತ್ತು ನಿಧಿಯನ್ನ ಇವತ್ತಿನ ದಿನ ಸರ್ಕಾರ ಕೊಡಮಾಡ್ತಾ ಇದೆ. ಆ ಒಂದು ಸುತ್ತು ನಿಧಿಯನ್ನ ಮತ್ತು ಕಡಿಮೆ ಬಡ್ಡಿ ದರದಲ್ಲಿ ಹಣವನ್ನ ಪಡೆದುಕೊಂಡು ಉದ್ಯಮವನ್ನ ಉದ್ಯಮದಲ್ಲಿ ಸಾಕಷ್ಟು ತಾವೆಲ್ಲ ತೊಡಗಿಕೊಳ್ಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. Thank you.
ಹೇಳ್ರಿ, ಇದ ಯಾವ ರೀತಿನ ನಿನ್ನೆ ಉದ್ಘಾಟನೆ ಆಯ್ತು, ಆಮೇಲೆ
ಸರ್ ಸ್ವಲ್ಪ ಹೇಳ್ರಲ್ಲ. ನಾವು ಪಿ ಎಂ ಪಿ ರೀ. ನಮ್ಮ ಹೆಸರು ಶಶಿಕಲಾ ಮಠಪತಿ. ನಾವು ಸ್ವಸಹಾಯ ಸಂಘದಿಂದ ಎರಡು ವರ್ಷ ಆತ್ರಿ ನಾವು ಇಲ್ಲಿ ಕ್ಯಾಂಟೀನ್ ನಡ್ಸಾಕತ್ತೀವಿ. ಸ ಎನ್ ಆರ್ ಎಮ್ ಎಲ್ ವತಿಯಿಂದ ಆಗೈತ್ರಿ ಇದು. ಮತ್ತು ಇವಾಗ ನಮ್ಮ ಗೌರ್ಮೆಂಟಿನಿಂದ ನಮ್ಗೆ ಸ್ಯಾಂಕ್ಷನ್ ಮಾಡಿ ಇದನ್ನ ಕೊಟ್ಟಾರೆ. ನಾವೀಗ ಎಲ್ಲ ಥರ ಸಿಸ್ಟಮ್ಲೆ ನಿನ್ನೆ ತಿಮ್ಮಾಪುರ ಸರ್ ಬಂದು ಓಪನಿಂಗ್ ಮಾಡಿ ಹೋಗ್ಯಾರ. ಅವರು ನಿಮ್ಗೆ ಏನು ಸೌಲಭ್ಯ ಬೇಕಾಯ್ತು, ಏನು ಸಹಾಯ ಬೇಕು, ನಿಮ್ಗೆ ಇನ್ನೂ ಆದ್ರೂ ನಿಮ್ಗೆ ಹೆಚ್ಚಿನ ಹೆಚ್ಚಿನ ನಾವು ಮಾಡಿಕೊಡ್ತೀನಿ ಅಂತ ಹೇಳ್ಯಾರ ಅವ್ರು ನಮ್ಗೆ. ನಾವಿಲ್ಲಿ ಐಟಮ್ಸು ಪಡ್ಡು, ದೋಸೆ, ಇಡ್ಲಿ, ವಡಾ, ಅವಲಕ್ಕಿ, ಮತ್ತು ಸೋಮವಾರಕ್ಕೊಮ್ಮೆ ಪುಂಡಿ, ಚಪಾತಿ, ಹೋಳ್ಗೆ, ಶಾವ್ಗೆ ಪಾಯಸ, ಜಾಮೂನು, ಸಾಯಂಕಾಲ ಸ್ನ್ಯಾಕ್ಸ.
ಪುಂಡಿ ಚಪಾತಿ, ಹೋಳ್ಗೆ, ಸಾಯಂಕಾಲ ಮೂಡ
ಮತ್ತು ಇನ್ನು ಬೇಸ್ಗೆ ಬಂತಂದ್ರೆ ನಾವು ಮೊಸರು ಅವಲಕ್ಕಿ ಮಾಡ್ತೀವಿ ರೀ.
ನಿಮ್ದು ಎಷ್ಟು ಮಂದಿದ ಸ್ವಸಹಾಯ ಸಂಘ?
ನಾವು ಐದು ಐದು ಜನ ಅದೀವಿ ರೀ.
ಐತೆ.
ಐದು ಜನ ಅಕ್ಕ.
ಏನ್ ಹೆಸರಿನ?
ನಮ್ಮ ಹೆಸರು ಶಶಿಕಲಾ ಮಠಪತಿ. ಲಕ್ಷ್ಮೀದೇವಿ, ಶ್ರೀ ಲಕ್ಷ್ಮೀದೇವಿ ಸ್ವಸಹಾಯ ಸಂಘ ಪಿ ಎಂ.
ಸಂಘದ
ಏನೇನ್ ಮಾಡ್ತೀರಿ ಅದರಲ್ಲೇ?
ನಾವು
ಸ್ವಸಹಾಯ ಸಂಘದಿಂದ ಏನೇನು ಉಪಯೋಗ ಮಾಡಿಕೊಡ್ತೀರಿ ಸಮಾಜಕ್ಕ? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ನಾವು ಇಪ್ಪತ್ತು ಇಪ್ಪತ್ತು ವರ್ಷ ಆತ್ರಿ ಸರ್ ನಾವು ಮಾಡಾಕತ್ತಿ.
ನಾವ್ ಮಾಡಾಕತ್ತಿ
ನಾವು ಜನಕ್ಕೆ ನಾವು ಎಲ್ಲಾ ಥರದಿಂದನ ಸೌಲಭ್ಯನ ಮಾಡ್ತೀವಿ. ನಾವು ಜನಸೇವೆ ಮಾಡ್ಬೇಕಂತೇಳಿ ಇದನ್ನ ಇದನ್ನ ಮಾಡಾಕತ್ತೀವಿ. ಕ್ಯಾಂಟೀನ ಎಲ್ಲಾ ಹೆಣ್ಮಕ್ಳನ್ನು ನಮ್ಮಿಂದನ ಅವರು ನಮ್ಮಂತ ಮುಂದೆ ಹೋಗ್ಬೇಕಂತೇಳಿ ನಾವು ಮಾಡಾಕತ್ತೀವಿ.
ನಮ್ ನಮ್ಗತೆನ ಅವ್ರಿಗೆ
ಅಂದ್ರೆ ಈಗ ಉದ್ಯೋಗ ಬೇಕು ಅಂತಂದು ಕುಂತ್ರ ಅಂಥವ್ರಿಗೆ ಗೌರ್ಮೆಂಟ್ ಹೆಲ್ಪ್ ಮಾಡ್ತೈತೆ ಅನ್ನಕ್ಕೆ ನೀವು ಉದಾಹರಣೆ.
ಅಂದ್ರ ನಾವು
ಹಾ, ನಾವು ಬಡ ಬಡವ್ರಿ, ನಾವು ದುಡ್ಕೊಂಡ್ ತಿನ್ನೋರಿ.
ಹ್ಮ್ ನಾವು
ನಮ್ಮಂತೆನ ಇನ್ನೂ ಕೆಲವು ಜನ ಬಡವ್ರು ಅದಾರ ಸಂಘನ್ಯಾಗ, ಮುಂದಕ್ಕೆ ಬರ್ಲಿ.
ಧೈರ್ಯ ಮಾಡಿ ಮುಂದಕ್ಕೆ ಬರ್ರಿ.
ನಮ್ಮಂತೆನ ಇನ್ನೂ ಜನ ಭಾಳ ಅದಾರಿ ಸ್ವಸಹಾಯ ಸಂಘದಾಗ. ಅಂದ್ರೆ ನಮ್ಮ ಸ್ವಸಹಾಯ ಸಂಘ ಎಷ್ಟು ಸ್ವಸಹಾಯ ಸಂಘದ ಅವ್ರದ್ದು ಎಷ್ಟು ಬಡವ್ರು ಅದಾರಿ ಅವ್ರು. ಎಲ್ಲಾರು ಮುಂದೆ ಬರ್ಬೇಕ್ರಿ ಅವ್ರು ನಮ್ಮಂತೇನ.
ಏ ಎಷ್ಟ್ ಒಂದ್ ರೂಪಾಯಿ ಕೊಡು.
ಇದನ್ನ ಮಾಡ್ಬೇಕಂತ ಹೆಂಗ ಅನಿಸ್ತ?
ನಾವ್ರಿ ಅಂದ್ರ ಅವ್ರ ರೇವಣ್ಣ ಸರ್ ಅವರು ಟ್ರೈನಿಂಗ್ ಇತ್ರಿ ಅದ. ಹಿಂಗ ಸಂಗಿನವ್ರಿಗೆ ಊಟಕ್ಕ ಹೇಳ್ಬೇಕು ಪಂಚಾಯತಿಗೆ ಅಂತ. ನಾನು ನೀವು ಮಾ ನಮ್ಗೆ ಏನ್ರ ಕೆಲ್ಸ ಕೊಡ್ರಿ, ನಾವು ಕಲ್ತಿಲ್ಲ, ನಮ್ಗೆ ಏನ್ರ ಕೆಲ್ಸ ಕೊಡ್ರಿ ಅಂತಂದ ಅವರು ಹೇಳ್ಕೊತ ಇದ್ದೀವ್ರಿ ನಾವು. ಆಯ್ತಲ್ವ ನೋಡು ನೋಡು ಅಂದ್ರೆ ಭಾಳ ಹೆಲ್ಪ್ ಮಾಡ್ಯಾರ ಅವರು ಸಂಗ್ನ್ಯಾಗ ಹೆಣ್ಮಕ್ಳಿಗೆ, ಬಡ್ರ ಬಗ್ ಬಡಬಗ್ರಿಗೆ ಎಲ್ಲ ಸರ್.
ನಿಂದ್ರಿ.
ಆಮೇಲೆ ಟ್ರೈನಿಂಗ್ ನಡ್ದೈತೆ ಅದು ಬಾಲ್ಕೋಟ್ಯಾಗ. ಹಿಂಗವ ಮೊನ್ನೆ ಹಿಂಗ ಅಂದಿದ್ದಿ, ಮತ್ ಪಂಚಾಯತಿಗೆ ಸಂಗಿಂತ್ರು ಊಟ ಕೊಡ್ಬೇಕಂತ ಅನೌನ್ಸ್ ಹೋಗ್ಯದ, ನೀವು ಕೊಡ್ತೀರಿ ಏನ್ ಮಾಡ್ತೀರಿ ಅಂತ ಅವ್ರು ಫೋನ್ ಹಚ್ಚಿ ಕೇಳಿದ್ರು. ನಮ್ಮ ಮನ್ಯಾಗ ಖಾಲಿನೇ ಇದ್ದಾರೆ, ಏನ ಇದ್ರ ಕೂಲಿ ಅಷ್ಟು ಹೋಗುದು ಮಾಡ್ತಿದ್ದೀರ. ಆಯ್ತು ನಾವು ಕೊಡ್ತೇವ ಆಡ್ರಿ. ಕೊಡಾಕತ್ತೆ ಮೂರ್ ವರ್ಷ ಆಯ್ತು ನಾವು ಪಂಚಾಯತಿಗೆ ಮನೇಲಿದ್ದ ಅಡ್ಗೆ ಮಾಡ್ಕೊಂಬಂದು.
ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ
ಒಂದ್ ವರ್ಷ
ಹ್ಞೂ
ಅಡಿಯಲ್ಲಿ.
ಒಂದ್ ವರ್ಷ ಮನ್ಯಾಗ ಮಾಡೇವ್ರಿ. ನೆಕ್ಸ್ಟ್ ಏನೈತಿ, ಎರಡ್ ವರ್ಷ ಮನ್ಯಾಗ.
ಏ ಎರಡ್ ವರ್ಷ ಮನೇಲಿದ್ದ ತಂದೀವ್ರಿ. ಒಂದ್ ವರ್ಷ ಬಾಲ್ಪಟ್ಟಿ ಸರ್ ಇವ್ರು ಎಲ್ಲಾರು ಕೂಡಿ ಮಾತಾಡ್ಕೊಂಡ ಇಲ್ಲಿ ಮ್ಯಾಲ ಕ್ಯಾಂಟೀನ್ ಕೊಟ್ಟಿದ್ದರು. ಇಷ್ಟು ದಿನ ಅಲ್ಲೇ ಇಲ್ಲಿ ಒಂದ್ ವರ್ಷ ಮಾಡಿ
ರೇವಣ್ ಸಿದ್ಧ ಸರ್ ರೀ, ರೇವಣ್ ಸಿದ್ಧ ಸರ್ ರೀ ನಮ್ಮ.
ಇದಕ್ಕಿಂತ ಮುಂಚೆ ನೀವು ಎಲ್ಲರೂ ಏನೇನ್ ಮಾಡ್ತಿದ್ದೀರಿ?
ನಾವು ಕೂಲಿ ಕೆಲಸ ಕೂಲಿ ಕೆಲಸ ಏನ ಕಸ ತೆಗಿಯಾಕ್ರಿ, ಕಬ್ಬಿನ ಕೆಲಸ, ಕೂಲಿ ಕೆಲಸ.
ಏನ್ ಕೆಲಸ ಮಾಡ್ತಿದ್ರಿ ನೀವು? ಹೊಲಕ್ ಕಸ ತೆಗ್ಯಾಕ ಹೋಗೋರೇನೈತಿ, ಇವತ್ತೇನೈತಿ ಒಂದು ಸರ್ಕಾರದ ಇದ್ರೊಳಗ ಒಂದು ಹೆಲ್ಪ್ ತಗೊಂಡ ಇನ್ನೊಬ್ರಿಗೆ ಮಾದರಿ ಆಗ್ಯಾರ.
ಹಾ ಹಾ
ಇದು ಅಕ್ಕ ಕೆಫೆ ಅಂತ ಯಾರು ಇಟ್ಟರಿ ಇದು?
ಅದು ಗೌರ್ಮೆಂಟ್
ಅಂದ್ರ ಇದು ನಮ್ದು ಏಳನೇದ್ರಿ.
ಅನುದಾನ ಬಂದೈತ್ರಿ ಸರ್, ನಮಗ್ ಇದು ಮಾಡಿಕೊಡ್ಬೇಕು ಮಹಿಳೆಯರಿಗೆ ಅಂತೇಳಿ ಅನುದಾನ ಬಂದದ, ಅದರಿಂದ ಮಾಡಿ.
ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ ಮಹಿಳೆಯರಿಗೆ? ಹಳ್ಳ್ಯಾಗಿರ್ತ ಹೆಣ್ಮಕ್ಳಿಗೆ ಏನ್ ಹೇಳ್ತೀರಿ?
ಮಹಿಳೆಯರಿಗೆ ಹೇಳಕ್ ಇಷ್ಟಪಡ್ತದಂದ್ರ ಏನೈತಿ, ನಮ್ಮಂಗರ ಅವ್ರು
ಧೈರ್ಯ ಮಾಡಿ ಮುಂದಕ್ಕೆ ಬರ್ಲಿ, ಏನ ಬಿಡ ಅಂತ ಹೇಳಿ ಜಗ್ಕೊಂಡು.
ಏನ
ಅಯ್ಯ,
ಅದು ಮಾಡ ಇದು ಮಾಡ ಇದು ಮಾಡಾಕ್ತಾರ್ರಿ, ಸಫರ್ ಆಗ್ತಾರ್ರಿ ಹೆಣ್ಮಕ್ಳು. ಅದ್ರ ಸಂಬಂಧ ನಮ್ ಗೌರ್ಮೆಂಟ್ ದಿಂದ ಆಗ್ಲಿ, ನಮ್ಮ ಇದರಿಂದ ಒಕ್ಕೂಟದಿಂದ ಆಗ್ಲಿ, ಯಾವ್ದ್ರ ಸಂಘದಿಂದ ಸೌಲಭ್ಯ ಸಿಕ್ಕೇ ಸಿಗ್ತೈತ್ರಿ.
ನಾವು ಇದು ಮಾಡ್ತೀವಿ, ನಾವು ಹೆಲ್ಪ್ ಮಾಡ್ತೀವಿ ಅಂತಂದು ಅವ್ರ ಸರ್ ಹೇಳ್ಯಾರ್ರಿ.
ಆದ್ರ
ಅದ್ರ ಸಂಬಂಧ
ಇದು ಎಲ್ಲೈತ್ರಿ? ಇದು ಇದು ತಾಲೂಕ್ ಪಂಚಾಯತ್ ಇದು ಎಲ್ಲೈತಿ?
ತಾಲೂಕ್ ತಾಲೂಕ್ ಪಂಚಾಯತ್ ಇಂದ ರೀ ಇದು ಬಾಗಲಕೋಟೆ.
ಹಾ ಸರಿ.
ಅಂದ್ರ ದಯವಿಟ್ಟು ಯಾ ಹೆಣ್ಣು ಮಕ್ಕಳು ಇದನ್ನ ಮಾಡ್ಬೇಡತ್ತೀವ್ರಿ ನಾವು. ನೇಣು ಹಾಕೊಳ್ಳೋದು ಸಾಲ ಆಗೈತೆ ಅಂತ ಹೇಳಿ ಅಂತ ನಿಂತದ್ದು ಜೀವನ ಕಳ್ಕೊಬೇಡ್ರಿ. ಸಿದ್ದ ಇದ್ದ ಜೀವನಾನ ಮುಂದೆ ನಾವು ಉಪಯೋಗ ಮಾಡ್ಕೋಬೇಕ್ರಿ ಅದು. ಅಂದ್ರ ಸತ್ತದಿಂದ ಏನು ಉಪಯೋಗ ಬರ್ತದೆ? ಇದ್ದ ಜಯಿಸ್ಬೇಕ್ರಿ ನಾವು. ಹನ್ನೆರಡು ಮಂದಿ ಹನ್ನೆರಡು ತರ ಮಾತಾಡ್ತಾರೆ, ಆದ್ರೂ ಹಿಂಜರಿಬಾರ್ದ್ರಿ ನಾವು.
ಕಷ್ಟ ಬರ್ತೈತ್ರಿ, ಆದ್ರ ಕಷ್ಟ ಬಂದದ ಅಂತ ಹಂಗ ಮಾಡ್ಕೋಬಾರ್ದು. ಆದ್ರ ಬಂದದ್ ಬರ್ಲಿ ಅಂತ ಧೈರ್ಯ ಮಾಡಿ
ಧೈರ್ಯ ಮಾಡ್ಬೇಕು.
ಏನ್ ಅನಿಸ್ತ್ರಿ ನೀನ್ ಎಲ್ಲಾ ಮಿನಿಸ್ಟರ್ ಬಂದ್ರಿ, ಏನ್ ಅನಿಸ್ತ?
ಏ ಬಾಳ್ ಬಾಳ್ ಖುಷಿ ಆತ್ರಿ ನಮಗ.
ಊರಾಗದು ಏನ್ ಅಂದ್ರಿ ನಿಮಗ?
ನಮ್ಗೆಲ್ಲಾರು ಖುಷಿ ಆಗೈತಿ.
ಹಾ ಚಲೋ ಆಗೈತ್ರಿ. ಹಾ ಒಳ್ಳೇದ ಬರ್ರಿ.
ಒಳ್ಳೇದಾಯ್ತ್ರಿ, ಎಲ್ಲಾ ಚಲೋ ಮಾಡೀರಿ, ಚಲೋ ತಂಗ್ ಮಾಡ್ಕೋತ
ಹೋಗ್ರಿ. ನಿಮ್ಗೆ ಒಳ್ಳೆ ಏನೇನು ಕೆಲಸ ಬೇಕಾಗ್ತೈತಿ, ನಾವೆಲ್ಲ ನಮ್ಗೆ ತಿಳಿಸ್ರಿ, ನಾವೆಲ್ಲ ನಿಮ್ಗೆ ಸೌಲಭ್ಯ ಮಾಡ್ಕೊಡ್ತೀವಿ.
ಓಕೆ.
ಆಯ್ತು.
ನಮಸ್ಕಾರ, ನನ್ನ ಹೆಸರು ರೇವಣಸಿದ್ದಯ್ಯ ಮರಿಯಗುಡ್ಡಿ ಅಂತ. ಈ ಒಂದು ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆಯ ಅಡಿಯಲ್ಲಿ ಒಂದು ಸ್ವಸಹಾಯ ಸಂಘದ ಮಹಿಳೆಯರಿಗೆ ಜೀವ ಆರ್ಥಿಕವಾಗಿ ಮತ್ತು ಆ, ಜೀವನೋಪಾಯವಾಗಿ ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಸರ್ ಭಾರತ ಸರ್ಕಾರ ಮತ್ತು ಕರ್ನಾಟಕ ಸರ್ಕಾರದವರು ಅವರಿಗೆ ಒಂದು ಮಹಿಳೆಯರು ಕೂಡ ಮುಂದೆ ಬರಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಈ ಒಂದು ಅಕ್ಕ ಕೆಫೆ ಕೆಫೆ ಎಂಬ ಒಂದು ವಿನೂತನವಾದ ಮತ್ತು ಗುಣಮಟ್ಟದ ಆಹಾರ ತಯಾರಿಕೆಯಿಂದ ಜನರಿಗೆ ಒಂದು ಸೇವಾ ಭಾವನೆ ಭಾವನೆಯಿಂದ ಒಂದು ಈ ಒಂದು ಆ, ಒಂದು ಅಕ್ಕ ಕೆಫೆಯನ್ನು ತೆರೆಯಲಾಗಿದೆ. ಆ, ನಿನ್ನೆ ನಮ್ಮ ಸರ್ ಕರ್ನಾಟಕ ಸರ್ಕಾರದ ಶ್ರೀಮಾನ್ಯ ಸಚಿವರಾದಂಥ ಶ್ರೀಯುತ ಆರ್ ಬಿ ತಿಮ್ಮಾಪುರ ಅವರು ತಿಮ್ಮಾಪುರವರವರು ಹಾಗೂ ನಮ್ಮ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ಮುಖ್ಯ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತ- ಜಿಲ್ಲಾ ಮಟ್ಟದ ಎಲ್ಲ ಅಧಿಕಾರಿಗಳು ಬಂದು ಈ ಒಂದು ಅಕ್ಕ ಕೆಫೆಯನ್ನು ಉದ್ಘಾಟನೆ ಮಾಡಿ ಈ ಒಂದು ನಮ್ಮ ಜಿಲ್ಲೆಯ ಮಹಿಳೆಯರಿಗೆ ಒಂದು ಸಾಧನೆ ಮಾಡುವಲ್ಲಿ ಮಾಡಲಿ ಮಾಡುವಲ್ಲಿ ಅವರಿಗೆ ಒಂದು ಅನುಕೂಲ ಮಾಡಿಕೊಟ್ಟರು. ಇದೇ ರೀತಿ ಪ್ರತಿ ಗ್ರಾಮೀಣ ಮಹಿಳೆಯರು ಕೂಡ ಆರ್ಥಿಕವಾಗಿ ಅಭಿವೃದ್ಧಿ ಆಗಬೇಕಾದ್ರೆ ಒಂದು ಗುಂಪು ಚಟುವಟಿಕೆ ಮುಖಾಂತರ ಹಾಗೂ ಸ್ವಯಂ ಉದ್ಯೋಗ ಮುಖಾಂತರ ಬಂದು ಅವರು ಒಂದು ಈ ಒಂದು ಉದ್ಯೋಗ ಬೇರೆ ಬೇರೆ ಉದ್ಯೋಗ ಮಾಡೋದ್ರಿಂದ ಇದು ಮ- ಉದ್ಯೋಗಕ್ಕಾಗಿ ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಅವರಿಗೆ ಒಂದು ಒಕ್ಕೂಟದ ಸಂಜೀವಿನಿ ಒಕ್ಕೂಟ ಯೋಜನೆಯಲ್ಲಿ ಅವರಿಗೆ ವಿವಿಧವಾದ ಆ, ಕಾರ್ಯಕ್ರಮಗಳು ಮತ್ತು ತರಬೇತಿ, ಕೌಶಲ್ಯ ಅಭಿವೃದ್ಧಿ ತರಬೇತಿಯೊಂದಿಗೆ ಅವರಿಗೆ ಆರ್ಥಿಕವಾಗಿ ಕೂಡ ಸಹಾಯ ಮಾಡಲು ಮುಂದಿದೆ. ಈ ಒಂದು ಹೋಟೆಲ್ ಕೂಡ ಯಶಸ್ವಿಯಾಗಿ ನಮ್ಮ ಜಿಲ್ಲೆಯಲ್ಲಿ ನಡೀಲಿ ಅಂತೇಳಿ ಒಂದು ಶುಭ ಹಾರೈಸ ಹಾರೈಸುತ್ತೇನೆ. ನಮಸ್ಕಾರ.
ನಿನ್ನೆಯ ದಿನ ಮಾನ್ಯ ಆರ್ ಬಿ ತಿಮ್ಮಾಪುರ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥವ್ರು ಹಾಗೂ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಶಶಿಧರ್ ಕುರೇದ ಕುರೇರವರು ಹಾಗೂ ಉಪಕಾರ್ಯದರ್ಶಿಗಳಾಗಿರ್ತಕ್ಕಂಥ ಎನ್ ವೈ ಬಸರಿಗಿಡದವರು ಹಾಗೂ ಜಿಲ್ಲಾ ಮಟ್ಟದಲ್ಲಿರ್ತಕ್ಕಂಥ ನಮ್ಮ ಜಿಲ್ಲಾ ಪಂಚಾಯತ್ನ ಎಲ್ಲ ಜಿಲ್ಲಾಡಳಿತದವರು ಸಹಿತ ನಿನ್ನೆ ಬಂದು ಈ ಒಂದು ಆ, ಸಂಜೀವಿನಿ ಯೋಜನೆಯಲ್ಲಿ ಅಕ್ಕ ಕೆಫೆಯನ್ನ ಉದ್ಘಾಟನೆ ಮಾಡಿ ಜಿಲ್ಲೆಯಲ್ಲಿ ಒಂದು ಹೊಸ ಸಂಚಲನವನ್ನ ಹುಟ್ಟು ಹಾಕ್ಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ಈ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಹಿಳೆಯರು ಸ್ವಂತ ಉದ್ಯೋಗಗಳನ್ನ ಮಾಡಿ ಸ್ವಾವಲಂಬಿ ಜೀವನವನ್ನ ನಡೆಸಲಿಕ್ಕೆ ಮುಂದೆ ಬಂದದ್ದು ಆದಲ್ಲಿ ಜಿಲ್ಲಾಡಳಿತ ಅವ್ರಿಗೆ ಅವರ ಜೊತೆಗಿದ್ದು ಅವರಿಗೆ ಬೇಕಾಗ್ತಕ್ಕಂಥ ತರಬೇತಿ ಮತ್ತು ಅನುದಾನದ ಒಂದು ಸಹಾಯಧನವನ್ನು ಸಹಿತ
ಕೊಡ್ಲಿಕ್ಕೆ ಮುಂದೆ ಬರ್ತದೆ. ಈ ನಿಟ್ಟಿನಲ್ಲಿ ಈ ಅಕ್ಕ ಕೆಫೆ ಗ್ರಾಮೀಣ ಮಹಿಳೆಯರಲ್ಲಿ ಒಂದು ಹೊಸ ಚೇತನವನ್ನ ಮೂಡಿಸಿ ಸ್ಫೂರ್ತಿದಾಯಕವಾದಂತ ಕಾರ್ಯವನ್ನ ಈ ಅಕ್ಕ ಕೆಫೆ ಮಾಡಲಿ ಅಂತ ನಾವೆಲ್ಲ ಹಾರೈಕೆ ಮಾಡೋಣ. ಈ ನಿಟ್ಟಿನಲ್ಲಿ ಮಹಿಳೆಯರು ಮುಂದೆ ಬಂದು ಸ್ವಾವಲಂಬಿ ಜೀವನವನ್ನ ನಡೆಸಬೇಕಂತ ಈ ಮೂಲಕ, ಈ ಮಾಧ್ಯಮದ ಮೂಲಕ ತಮ್ಮೆಲ್ಲರಿಗೂ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ನಂದು ಎಚ್ ಎಸ್ ಕರೇವನ್, ಸಹಾಯಕ ನಿರ್ದೇಶಕರು, ತಾಲೂಕಾ ಪಂಚಾಯತ್ ಆ, ಪಂಚಾಯತ್ ರಾಜ್ ಆ, ವಿಭಾಗ, mudhol.
ಹಾಂ ರೀ.
mudhol ಎಣ್ಣೆಕಾಳು ಮತ್ತು ಸಿರಿಧಾನ್ಯಗಳ ರೈತ ಉತ್ಪಾದಕರ ಸಂಸ್ಥೆ, ಮಂಟೂರ್, ಸಂಜಯ್ ಸಿಂಗ್ ರಜಪೂತು ಮಾತಾಡೋದು. ನಾವು ಎನ್ ಆರ್ ಎಲ್ ಎಮ್ ಸ್ಕೀಮಲ್ಲಿ ಅಕ್ಕ ಕೆಫೆ ಇಲ್ಲಿ ನಿನ್ನೆ ಉದ್ಘಾಟನೆ ಆಗಿದೆ ಮುಧೋಳಲ್ಲಿ, ಗಡ್ದನವ್ರ ಸರ್ಕಲ್ಲು. ಇದಕ್ಕೆ ನಮ್ಮಿಂದ mudhol ಎಣ್ಣೆಕಾಳು ಇಂದ ಸಿರಿಧಾನ್ಯಗಳ ರೈತ ಉತ್ಪಾದಕರ ಸಂಸ್ಥೆ ಮೂಲಕ ಸಿರಿಧಾನ್ಯಗಳನ್ನು ಈ ಸಂಸ್ಥೆಗೆ ವಿತರಿಸುವುದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಇಲ್ಲಿ ಸಿರಿಧಾನ್ಯಗಳನ್ನು ಹೆಚ್ಚೆಚ್ಚವಾಗಿ ರಾಗಿ, ನವಣೆ, ಹಾರ್ಕ, ಬರಗು, ಕೊರಲೆ, ಸಾಮೆ, ಊದ್ಲು ಇದರಲ್ಲಿ ವಿವಿಧ ಖಾದ್ಯಗಳನ್ನು ಮಾಡಿ.